Hi, welcome to my channel. ಇವತ್ತು ಮೂರೇ ಮೂರು ಐಟಮ್ ಬಳಸ್ಕೊಂಡು ನಾನು ಐಸ್ ಕ್ರೀಮ್ ಸಿಂಪಲಾಗಿ ಐಸ್ ಕ್ರೀಮ್ ಮಾಡೋದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಅರ್ಧ ಲೀಟ್ರು ನಂದಿನಿ ಹಾಲು ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೋಬೋದು ನೀವು. ನಾವು ಜಾಸ್ತಿ ಉಪಯೋಗಿಸೋದಿದ್ದೀನಿ ನಂದಿನಿ ಹಾಲು, ಅದರಿಂದ ಅರ್ಧ ಲೀಟ್ರು ತೊಗೊಂಡಿದ್ದೀನಿ. ಇದನ್ನು ನಾನು ಕಾಯಕ್ಕೆ ಬಿಡ್ತಾಯಿದ್ದೀನಿ. ಹಾಲು ಚೆನ್ನಾಗಿ ಕಾಯಬೇಕು. ಅದು ಐಸ್ ಕ್ರೀಮ ತುಂಬ ಸಿಂಪಲಾಗಿ ಮಾಡ್ಕೋಬೋದು ಮನೆಯಲ್ಲಿ. ಹೊರಗಡೆ ಕೊಡ್ಸೋದ್ಕಿಂತ ಮಕ್ಳುಗಳಿಗೆ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡಿಕೊಡ್ಬೋದು. ನಾನು ಅರ್ಧ ಲೀಟ್ರ್ ಹಾಲಲ್ಲಿ ಒಂದು ಸ್ವಲ್ಪ ಹಾಲ ಸಪ್ರೇಟ್ ಎತ್ತಿಟ್ಕೊಡ್ತಾ ಇದ್ದೀನಿ. ಸಪ್ರೇಟ್ ಎತ್ತಿಟ್ಕೋಬೇಕು. ಇದು ಕಾಯೋಕ್ಕೆ ಇಟ್ಟಿದ್ದೀನಿ ನೋಡಿ, ಈಗ ಕುದೀತೈತೆ ಚೆನ್ನಾಗಿ. ಇದು ಮಿನಿಮಮ್ಮು ಒಂದು ಆರಿಂದ ಏಳು ನಿಮಿಷ, ತಪ್ಪಿದ್ರೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷನಾದರೂ ಬೇಯಿಸ್ಕೋಬೋದು. ಅದು ನೀರು ಚೆನ್ನಾಗಿ ಸುಂಡಬೇಕು. ಹಾಲು ಮುಕ್ಕಾಲು ಪರ್ಸೆಂಟ್ ಆಗಬೇಕು, ಕಾಲು ಪರ್ಸೆಂಟು ಬೆಂದಿರಬೇಕು ಅದು. ಅದ್ರ ಅಲ್ಲಿ ತನಕನೂ ನಾವು ಹಾಲನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ನೋಡಿ ಬೇಯ್ತೈತೆ ಅದು, ಚೆನ್ನಾಗಿ ಕುದೀತೈತೆ ಅದು ಹಾಲು. ನಾನು ಅರ್ಧ ಲೀಟ್ರು ಹಾಲು ಮಾತ್ರ ನಾನು ಇಲ್ಲಿ ತೋರಿಸ್ತಿರೋದು ಐಸ್ ಕ್ರೀಮು ಮಾಡೋದು ಹೇಗೆ ಅಂತ. ಇಲ್ಲಿ ಇದು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಈ ಥರ ನಾವು ಚೆನ್ನಾಗಿ ಬೇಯೋ ತನಕನೂ ಈ ಥರ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನಾವು ನೀರು ಹಾಕಿರಲ್ವಲ್ಲ, ಅದರಿಂದ ಹಾಲು ಕೆಳಗಡೆನೇ ತಳ ಹಿಡಿದು ಬಿಡುತ್ತೆ. ಅದರಿಂದ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊತಾನೆ ಇರಬೇಕು ಅದನ್ನು. ನೋಡಿ ಇಲ್ಲಿ ಕಾಲು ಪರ್ಸೆಂಟ್, ಅರ್ಧ ಲೀಟ್ರಲ್ಲಿ ಕಾಲು ಪರ್ಸೆಂಟು ಹಾಲೇ ಬೆಂದೈತೆ. ಐಸ್ ಕ್ರೀಮ್ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ, ದೊಡ್ಡವ್ರಿಗೆ ಮತ್ತು ಮಕ್ಳಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಬೇರೆ ಬೇರೆ ಐಸ್ ಕ್ರೀಮು ಕೂಡ ಟ್ರೈ ಮಾಡಿ ನೋಡ್ತೀನಿ ನಾನು, ಯಾವ್ದು ಚೆನ್ನಾಗಿರುತ್ತೆ ಯಾವುದು ಮಾಡೋಣ ಅಂದ್ಬಿಟ್ಟು. ನನಗಿಲ್ಲಿ ಕಸ್ಟರ್ಡ್ ಪೌಡರ್ ತೊಗೊಂಡು ಮಾಡ್ತಾಯಿದ್ದೀನಿ. ಯಾವ ಕಲರ್ ಬೇಕಾದ್ರೂ ತೊಗೋಬೋದು ನೀವು. ನಾನಿಲ್ಲಿ ಯೆಲ್ಲೋ ಕಲರ್ ತೊಗೊಂಡಿದ್ದೀನಿ. ಯೆಲ್ಲೋ ಕಲರಲ್ಲಿ ಮಾಡಿ ತೋರಿಸ್ತಾ ಇರೋದು ಇವತ್ತು. ನೋಡಿ ಇದು ಚೆನ್ನಾಗಿ ನೀಟಾಗಿ ಬೆಂದೈತೆ, ಮುಕ್ಕಾಲು ಪರ್ಸೆಂಟ್ ಆಗೈತೆ ಇವಾಗ. ಇದಕ್ಕೆ ನಾನು ಅರ್ಧ ಕಪ್ಪು ಸಕ್ಕರೆ ಹಾಕೋತಾ ಇದ್ದೀನಿ. ನೀವು ಎಷ್ಟು ಬೇಕಾದರೂ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸಿಹಿ ಜಾಸ್ತಿ ಬೇಕು ಅಂದರೂ ಹಾಕೋಬೋದು, ಇಲ್ಲ ಕಮ್ಮಿ ಬೇಕು ಅಂದರೂ ಕಮ್ಮಿ ಹಾಕೋಬೋದು. ನಾನಿಲ್ಲಿ ಒಂದು ಕಾಲು ಕಪ್ಪು ಅರ್ಧ ಕಪ್ ತೊಗೊಂಡಿದ್ದೀನಿ ನಾನು ಸಕ್ಕರೆನ. ನೀವು ಮುಕ್ಕಾಲು ಪರ್ಸೆಂಟು ಹಾಕೋಬೋದು. ಹಾಲುಗೆ ಸಿಹಿ ಬೇಕು ಅಂದರೆ ಐಸ್ ಕ್ರೀಮು ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಕಾಲು ಕಪ್ ಮಾತ್ರ ತೊಗೊಂಡಿರೋದು. ಇದಕ್ಕೆ ನಾನು ಎರಡೂವರೆ ಸ್ಪೂನು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೂರು ಸ್ಪೂನ್ ಹಾಕ ಬೇಕಾದರೂ ಹಾಕೋಬೋದು. ನಾನು ಎರಡೂವರೆ ಸ್ಪೂನ್ ಅಷ್ಟೇ ಹಾಕ್ಕೊಂಡಿರೋದು. ಆರೆಂಜ್ ಕಲರ್ ತೊಗೊಂಡಿದ್ದೀನಿ. ನಾನು ಸಪ್ರೇಟ್ ಹಾಲು ಎತ್ತಿಟ್ಕೊಂಡಿದ್ನಲ್ಲ, ಅದನ್ನೇ ಇದ್ರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಅದು. ಈ ಥರ ಮಿಕ್ಸ್ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಹಾಲು ಕುದಿಯೋಕೆ ಇಟ್ಟಿದ್ವಲ್ಲ, ಅದರೊಳಗಡೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಬಿಟ್ಕೋಬೇಕು. ನಾನು ಫಾಸ್ಟಾಗಿ ಎಲ್ಲನೂ ಹಾಕೋಬಿಟ್ಟು ಒಂದೇ ಫಾಸ್ಟಲ್ಲಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಾಸ್ಟಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಬೇಗ ಗಂಟಾಗ್ಬಿಡುತ್ತೆ ಇದು.
ನೋಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಬಿಟ್ಕೊಂಡು ತಿರ್ಕೋಬೇಕು ಇದನ್ನು. ನೋಡಿ, ಈ ಥರ ಫಾಸ್ಟಾಗಿ ಮಿಕ್ಸ್ ಮಾಡಿಕೊಂಡು ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಐಸ್ ಕ್ರೀಮ್ ಚೆನ್ನಾಗಿ ಬರುತ್ತೆ. ಐ ಮತ್ತು ಫ್ರಿಜ್ ಇರೋರು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಇದು ಒಂದು ಐದರಿಂದ ಹತ್ತು ನಿಮಿಷ ಆರಕ್ಕೆ ಇಟ್ಬಿಟ್ಟಿದ್ದೆ ನಾನು. ಇವಾಗ ಆರೈತೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಮಿಕ್ಸಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ಇವಾಗ ನಾನು. ಏನು ಒಂದು ಎರಡು ಸಲ ಮೂರು ಸಲ ಗ್ರೈಂಡು ಮಾಡಿದ್ರೆ ಸಾಕು, ಈ ಥರ ಆಗಿಬಿಡುತ್ತೆ, ಐಸ್ ಕ್ರೀಮ್ ಥರನೇ ಆಗಿಬಿಡುತ್ತೆ. ಇದನ್ನು ನಾನು ಒಂದು ಬೌಲ್ಗೆ ಹಾಕಿ ಏಳರಿಂದ ಎಂಟು ಗಂಟೆ ಟೈಮು ಫ್ರೀಜಲ್ಲಿ ಇಡ್ತೀನಿ. ಇಲ್ಲಾಂದರೆ ಒಂದು ನೈಟ್ ಬೇಕಾದರೂ ಇಡ್ಬೋದು, ಚೆನ್ನಾಗಿರುತ್ತೆ ನೈಟ್ ಇಟ್ಟರೆ. ನಾನು ಬರೀ ಒಂದು ಆರರಿಂದ ಏಳು ಗಂಟೆ ಟೈಮ್ ಇಡ್ತೀನಿ ಅಷ್ಟೇ ಫ್ರಿಜ್ಜಲ್ಲಿ. ನೋಡಿ, ಈ ಥರ ಬೌಲ್ಗೆ ಹಾಕ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ ನಾನು. ಒಂದು ಆರರಿಂದ ಏಳು ಗಂಟೆ ಟೈಮ್ ಇಟ್ಬಿಡಬೇಕು ಐಸ್ ಕ್ರೀಮ ಆಗೋಕ್ಕೆ ಅಂತಲೇ ಒಂದು ಆರರಿಂದ ಏಳು ಗಂಟೆ ಇಡಬೇಕು ಅದನ್ನು. ನೋಡಿ, ಇವಾಗ ರೆಡಿ ಆಗೈತೆ ಅದು. ಒಂದು ಆರರಿಂದ ಏಳು ಗಂಟೆ ಟೈಮ್ ಇಟ್ಟಿದೆ. ಇದು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಬರುತ್ತೆ ಐಸ್ ಕ್ರೀಮು ಅಂತ. ನೀಟಾಗಿ ಚೆನ್ನಾಗಿ ಬರುತ್ತೆ. ಒಂದು ಆರಿಂದ ಏಳು ನಿಮಿಷ ಇಟ್ಟರೆ ಐಸ್ ಕ್ರೀಮು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ನೋಡಿ, ಈ ಥರ ನಾನು ಸೋಟಲ್ಲಿ ತಗೊಳ್ತಾ ಇದ್ದೀನಿ. ನೀಟಾಗಿ ಇದು ಆಗೈತೆ, ಇನ್ನೂ ಒಂದು ಸ್ವಲ್ಪ ಆಗಬೇಕು, ಇನ್ನೊಂದು ಗಂಟೆ ಟೈಮ್ ಇಡಬೇಕಾಯ್ತು ನಾನು. ನಮ್ಮ ಹುಡುಗರು ಬೇಕು ಬೇಕು ಅಂತ ಕೇಳಿದ್ವಲ್ಲ, ಅದಕ್ಕೆ ತೊಗೊಂಡಿದ್ದೀನಿ. ನೋಡಿ, ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ನಾನು ಎರಡು ಬೌಲ್ಗೂ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಟ್ರೂಟಿ ಫ್ರೂಟಿ ಉದುರಿಸ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಚಾಕ್ಲೇಟು ಬೇಕಾದ್ರೆ ಹಾಕೋಬೋದು, ನಾನು ಚಾಕ್ಲೇಟ್ ಹಾಕ್ಕೊಂಡಿಲ್ಲ. ಇಲ್ಲ ಬಾದಾಮಿನೂ ಕೂಡ ಹಾಕೋಬೋದು, ನಾನು ಬಾದಾಮಿನೂ ಕೂಡ ಹಾಕ್ಕೊಂಡಿಲ್ಲ. ಇಲ್ಲಿ ನೋಡಿ, ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. Thank you.